ನಮಸ್ತೆ. ಘೃತಾಮೃತ ಈಗಾಗಲೇ ಸಾಕಷ್ಟು ಜನ ಇದನ್ನ ಉಪಯೋಗಿಸಿ ಇದರಿಂದ ಪ್ರಯೋಜನವನ್ನು ಪಡೆದುಕೊಂಡಿರುವಂಥ ಫಲಾನುಭವಿಗಳಿದ್ದೀರಿ. ಈಗ ಕೊಂಡುಕೊಂಡು ಮನೇಲೇ ಹಾಕೊಳ್ಳುವಂಥವ್ರಿಗೆ ಹಾಕೊಳ್ಳುವಂತಹ ವಿಧಾನ ತಿಳಿದಿರಂಗಿಲ್ಲ. ನಮ್ಮ ಶಿಬಿರಗಳಲ್ಲಿ ಬಂದಾಗ ಒಬ್ಬೊಬ್ಬರೇ ಹಾಕಿಸ್ಕೊಂಡು ಅದ್ರನ್ನ ತಿಳ್ಕೊಂಡು ಹೋಗಿ ಹಾಕ್ಕೊಳ್ತಾರೆ. ಸೊ ಹೊರಗಡೆ ದೂರ ದೂರಿಂದ ಕೂಡ ಕೆಲವರೆಲ್ಲ ತರಿಸ್ಕೊಳ್ತಿರ್ತೀರಿ. ಅವ್ರಿಗೆ ನಾವು ಹೇಳಿದಾಗ ಅಷ್ಟು ಸ್ಪಷ್ಟವಾಗಿ ಅರ್ಥ ಆಗೋದಿಲ್ಲ. ಹಾಗಾಗಿ ನಾನಿವತ್ತು ಇದನ್ನು ಹಾಕೊಳ್ಳುವಂತಹ ವಿಧಾನವನ್ನು ತಿಳಿಸ್ಕೊಡ್ಬೇಕು ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಮೈಗ್ರೇನ್ ತಲೆನೋವು, ನಿದ್ರೆ ಬಾರದಿರುವಿಕೆ, ಮೂಗಿನ ಅಲರ್ಜಿ, ಪದೇ ಪದೇ ಮೂಗು ಸೋರುವುದು, ಸೀನು ಬರುವುದು, ಮತ್ತು ಸೈನಸೈಟಿಸ್ ಪ್ರಾಬ್ಲಮ್, ಗಂಟಲು ಒಣಗುವಿಕೆ ಇತ್ಯಾದಿ ಸಮಸ್ಯೆಗಳಲ್ಲಿ ಇದು ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ. ಮತ್ತು ಗೊರಕೆ ಸಮಸ್ಯೆ, ಗೊರಕೆಯಿಂದ ಯಾರು ಬಾಧೆ ಪಡ್ತಾ ಇದ್ದೀರೋ ಅವ್ರಿಗೂ ಕೂಡ ಗೊರಕೆ ನಿವಾರಣೆಗೆ ಕೂಡ ಇದು ಸಹಕಾರಿಯಾಗುವಂಥದ್ದು. ಸೊ ಇದನ್ನು ಹಾಕೊಳ್ಳುವಂಥ ವಿಧಾನ ಇದು ಈ ರೀತಿ ಒಂದು ಬಾಟಲಲ್ಲಿ ಇರುತ್ತೆ. ಸೊ ಇದನ್ನು ನೀವು, ಇದು ಗಟ್ಟಿಯಾಗಿರುತ್ತೆ, ಇದನ್ನು ಒಂದು 2 ನಿಮಿಷ ನೀರಿನಲ್ಲಿ ಅದ್ದಿಡಬೇಕು, ಬಿಸಿ ನೀರಿನಲ್ಲಿ ಅದ್ದಿಡಬೇಕು. ಸೊ ಅದಾದ ನಂತರ ಇದು ಲಿಕ್ವಿಡ್ ಸ್ಟೇಟಸ್ಗೆ ಬಂದಾಗ, ಹೀಗೆ ತೆಳುವಾಗದಾಗ, ಸೊ ಹೀಗೆ ಮಲಗಿಸಿ ಸ್ವಲ್ಪ ಕತ್ತನ್ನು ಹಿಂದಕ್ಕೆ, ಇಲ್ಲಿಗೆ ಬೇಕಾದ್ರೆ ಒಂದು ಟವಲನ್ನು ರೋಲ್ ಮಾಡಿ ಇಟ್ಕೋಬೋದು. ಸ್ವಲ್ಪ ಕತ್ತನ್ನು ಹಿಂದಕ್ಕೆ ಬಾಗಿಸಿ ಮಲಗಿಸಿ ಈ ಡ್ರಾಪರಲ್ಲಿ ನಾವು ಆ ಒಂದು ದ್ರವವನ್ನು ತೆಗೆದುಕೊಂಡು ಮೂಗಿನ ತುದಿಯಲ್ಲಿ ಒಂದು 2ರಿಂದ 3 ಹನಿಯನ್ನು ಹೀಗೆ ಹನಿಕಿಸಿ ಮೂಗನ್ನು ಮುಚ್ಚಿಬಿಟ್ಟು ಉಸಿರಾಟದ ಪ್ರಕ್ರಿಯೆಯನ್ನು ಮಾಡಿಸ್ಬೇಕಾಗತ್ತೆ. ಬಹುತೇಕ ಜನ ಏನಂದ್ರೆ ನೇರವಾಗಿ ಹೀಗೆ ಮೂಗು ತೆಗೆದು ಹೀಗೆ ಹಾಕ್ಬಿಡ್ತಾರೆ. ಅದೇನಾಗುತ್ತೆ, ನೇರವಾಗಿ ಗಂಟ್ಲಿಗೆ ಹೋಗುತ್ತೆ. ಸೊ ಬಾಯಿಗೆ ಬಂದ್ಬಿಡುತ್ತೆ, ಹುಗಿದು ಬಿಡ್ತೀವಿ. ಸೊ ಹಾಗೆ ಮಾಡಬಾರ್ದು. ಸ್ವಲ್ಪ ಮೂಗನ್ನು ಹೀಗೆ ಕ್ರಾಸ್ ಮಾಡಿ ಮೂಗಿನ ತುದಿಗೆ ಅನ್ಕಿಸಿ, ಆ ನಂತರ ಅದು ಮೂಗಲ್ಲಿ ಸ್ಪ್ರೆಡ್ ಆಗುವ ಹಾಗೆ ಮೂಗನ್ನು ಹೊತ್ತಿ ಬಿಡಿ. ಮತ್ತು ಅದೇ ಪ್ರಕಾರ ಇನ್ನೊಂದು ಒಳ್ಳೆಯ ಮೂಗಿಗೂ ಕೂಡ 2ರಿಂದ 3 ಹನಿಯನ್ನು ಹಾಕಿ, ಆದ ನಂತರನೂ ಕೂಡ ಈ ಮೂಗನ್ನು ಹೊತ್ತಿ ಬಿಟ್ಟು ಹೊತ್ತಿ ಬಿಟ್ಟು ಮೂಗಲ್ಲಿ ಅದು ಆ ದ್ರವ ಹರಡುವ ಹಾಗೆ ಮಾಡಬೇಕು. ತದನಂತರ ಒಂದು ಹನಿಯನ್ನು ನಿಮ್ಮ ಬೆರಳ ತುದಿಗೆ ಹಾಕ್ಕೊಂಡು ಎರಡೂ ತೋರು ಬೆರಳಿಗೆ ಸ್ವಲ್ಪ ಹಚ್ಚಿ ನೋಡಿ, ಈ ಮೂಗಿನ ಭಾಗದಲ್ಲಿ ಇಲ್ಲಿ ಹೀಗೆ ನಯವಾಗಿ ಮಸಾಜನ್ನು ಮಾಡಿಕೊಳ್ಬೇಕು. ಸೊ ನಯವಾಗಿ ಮಸಾಜ್ ಮಾಡುವ ವೇಳೆಯಲ್ಲಿ ಉಸಿರನ್ನು ಎಳೆದು ಬಿಡುವಂಥ ಪ್ರಕ್ರಿಯೆಯನ್ನು ಮಾಡಬೇಕು. ದೀರ್ಘವಾಗಿ ಮೂಗಿನ ಮೂಲಕ ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಉಸಿರು ತಗೊಳ್ಳೋದು.
ಹೀಗೆ ಒಂದೆರಡು ನಿಮಿಷಗಳ ಕಾಲ ಮೂಗಿನ ಮೇಲೆ ಮತ್ತು ನಮ್ಮ ಮುಖದ ಮೇಲೆ ಮಸಾಜನ್ನು ಮಾಡ್ಕೋಬೇಕು. ಕೆಲವರಿಗೆ ಚರ್ಮ ಹೊರಟಾಗಿರುತ್ತೆ, ಅಂಥವ್ರು ಕೂಡ ಹೊರಟಾಗಿರುವಂಥ ಚರ್ಮದ ಮೇಲೆ ಈ ದ್ರವವನ್ನು ಹಚ್ಕೋಬಹುದು. ಮತ್ತು ಕೆಲವ್ರಿಗೆ ಮುಖದ ಭಾಗ ಕಪ್ಪಾಗಿರುತ್ತೆ, ಅಂದರೆ ಟ್ಯಾನ್ ಅಂತ ಏನು ಕರಿತೀರಿ, ಸೊ ಆ ರೀತಿ ಆಗಿದ್ರು ಕೂಡ ಆ ಭಾಗದಲ್ಲೂ ಕೂಡ ಇದನ್ನು ಹಚ್ಕೋಬೋದು. ಮತ್ತು ಕೆಲವ್ರಿಗೆ ಕಣ್ಣಿನ ಸುತ್ತ ಕಪ್ಪಾಗಿರುತ್ತೆ, ಆ ಭಾಗಕ್ಕೂ ಕೂಡ ಒಂದೆರಡನೇ ಇದೇ ದ್ರವವನ್ನು ಹಚ್ಕೊಳ್ಳಿ, ತುಂಬ ಉಪಯೋಗ ಆಗುತ್ತೆ. ಸಾಕಷ್ಟು ಜನ ಆ ರೀತಿ ಸಮಸ್ಯೆ ಇದ್ದಂಥವ್ರು ಇದನ್ನು ಹಾಕಿಸ್ಕೊಳ್ಳಿಕ್ಕೆ ಶುರು ಮಾಡಿದ್ಮೇಲೆ ಆ ಸುಧಾರಣೆ ಕಂಡು ಬಂದಿರುವಂಥದ್ದು. ಆಮೇಲೆ ಒಂದು ಎರಡು ಹನಿ ಮತ್ತೆ ಇದನ್ನು ಒಂದು ಬೆರಳು ತುದಿಗೆ ಹಾಕ್ಕೊಂಡು ನೋಡಿ, ಕಣ್ಣಿನ ಹುಬ್ಬಿನ ಮೇಲ್ಭಾಗ ಇಲ್ಲಿ ಸೈಡಿಗೆ ಸ್ವಲ್ಪ ಇಲ್ಲಿ ಹಚ್ಚಿ ನಯವಾಗಿ ಮಸಾಜ್ ಮಾಡಿಕೊಳ್ಳೋದ್ರಿಂದ ನಿಮ್ಮ ಟೆನ್ಷನ್ ಅಂತ ಏನು ಕರಿತೀರಿ, ಮಾನಸಿಕ ಒತ್ತಡ ನಿವಾರಣೆ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ನಿದ್ರೆಯಲ್ಲಿ ಸಾಕಷ್ಟು ಸುಧಾರಣೆ ಆಗುತ್ತೆ. ಸಾಕಷ್ಟು ಜನ ಈಗಾಗಲೇ ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲ್ತಿದ್ದಂಥವ್ರು, ಮೈಗ್ರೇನ್ ತಲೆನೋವಿನಿಂದ ಬಳಲ್ತಿದ್ದಂಥವ್ರು, ಪದೇ ಪದೇ ಮೂಗು ಸೋರುವಿಕೆ, ಅಲರ್ಜಿ ಸಮಸ್ಯೆಯಿಂದ ಬಳಲ್ತಿದ್ದಂಥವ್ರು ಸಾಕಷ್ಟು ಜನ ಇದರ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ಸೊ ನೀವು ಕೂಡ ಇದನ್ನು ಉಪಯೋಗಿಸಿ ಪ್ರಯೋಜನವನ್ನು ಪಡೆದುಕೊಳ್ಳಿ. ಇದು ಯಾವುದೇ ಔಷಧವಲ್ಲ, ಎಲ್ಲರೂ ಕೂಡ 5 ವರ್ಷ ಮೇಲ್ಪಟ್ಟಂತಹ ಎಲ್ಲರೂ ಕೂಡ ಸಾಮಾನ್ಯಕ್ಕೆ ಉಪಯೋಗಿಸ್ತಾ ಬರ್ಬೋದು. ಸಮಸ್ಯೆ ಇರುವಂಥವರು 21 ದಿನಗಳ ಕಾಲ ಅಥವಾ 48 ದಿನಗಳ ಕಾಲ ಮುಂದುವರಿಸಿ ಪ್ರತಿನಿತ್ಯ. ಆ ನಂತರದಲ್ಲಿ ವಾರಕ್ಕೊಮ್ಮೆ ಅಥವಾ ವಾರಕ್ಕೆ 2 ಬಾರಿಯಂತೆ ನಿರಂತರವಾಗಿ ಇದನ್ನು ಮಾಡ್ಕೊಳ್ತಾ ಹೋಗಿ. ನಮ್ಮ ನೆತ್ತಿಗೆ ನಾವು ಹೇಗೆ ಎಣ್ಣೆಯನ್ನು ಹಾಕ್ತೀವೋ ಆರೋಗ್ಯದ ದೃಷ್ಟಿಯಿಂದ, ಅದೇ ರೀತಿ ಈ ಮೂಗಿನಲ್ಲಿ ಹಾಕುವಂತಹ ಔಷಧಿಯುಕ್ತವಾದಂತಹ ಈ ದ್ರವ್ಯ ಹಲವಾರು ಆರೋಗ್ಯದ ಪ್ರಯೋಜನಗಳನ್ನು ಒಳಗೊಂಡಿರುವಂಥದ್ದು. ಈವನ್ ನಮ್ಮ ಪಾರ್ಶ್ವವಾಯು ತಡೆಗಟ್ಟಲಿಕ್ಕೆ ಮತ್ತು ಪಾರ್ಶ್ವವಾಯು ಆದವರಲ್ಲಿ ಚೇತರಿಕೆ ಕಾಣಲಿಕ್ಕೆ ಕೂಡ ಇದು ಸಹಕಾರಿಯಾಗುತ್ತೆ. ಮೆದುಳಿನ ನರವಳ್ಳಿಗಳಿಗೆ ಇದು ಬಲವನ್ನು ತಂದುಕೊಡುತ್ತೆ. ಜ್ಞಾಪಕ ಶಕ್ತಿ ವೃದ್ಧಿಗೂ ಕೂಡ ಸಹಕಾರಿಯಾಗುವಂಥದ್ದು. ಸೊ ಹೀಗೆ ಒಂದೆರಡು ನಿಮಿಷಗಳ ಕಾಲ ಕಣ್ಣಿನ ಹುಬ್ಬಿನ ಮೇಲೆ ನಯವಾಗಿ ಮಸಾಜನ್ನು ಮಾಡಿಕೊಳ್ಳಿ. ನೀವು ಯಾರಾದರೂ ಸಹಾಯಕ್ಕಿದ್ರೆ ಅವ್ರ ಕೈಲಿ ಮಾಡಿಸಿ, ಯಾರು ಇಲ್ಲ ಅಂತ ಹೇಳಿದ್ರೆ ನೀವೇ ಯಾರ ಕೈಲಾದರೂ ಡ್ರಾಪ್ಸ್ ಹಾಕ್ಸ್ಕೊಂಡು ಅಥವಾ ನೀವೇ ಡ್ರಾಪರಲ್ಲಿ ಹಾಕೊಂಡ ನಂತರ ನಿಮ್ಮ ತೋರು ಬೆರಳಿನ ಸಹಾಯದಿಂದ ಮೂಗಿನ ಮೇಲೆ ಮಸಾಜ್ ಮಾಡಿಕೊಂಡು ಉಸಿರಾಟವನ್ನು ಮಾಡಿ. ಮಸಾಜ್ ಮಾಡ್ಕೊಳ್ಳಿ. ಹಾಗೆ ನಯವಾಗಿ ನಿಧಾನವಾಗಿ ನಿಧಾನವಾಗಿ ಉಸಿರು ತಗೊಂಡು ಉಸಿರು ಬಿಡೋದು ಮಾಡಿ. ಹೀಗೆ ಹೀಗೆ ಮಾಡಿ, ಹಿಂದೆ ಮುಂದೆ ಹೀಗೆ ನಾವು ಮಾಡ್ತೀವಲ್ಲ ಹೀಗೆ. ಹಾಂ, ಮಾಡಿ ಈಗ ಸ್ವಲ್ಪ ಸುಮ್ಮನೆ ಸುಮ್ಮನೆ ಹಿಂಗೆ ಜಸ್ಟ್ ರಬ್, ಒತ್ತಡ ಹಾಕ್ಬೇಡ್ರಿ. ನೋಡಿ, ಬಹುತೇಕ ಜನ ಸುಮ್ಮನೆ ಹಿಂಗೆ ಒತ್ತಿತ್ತೀರಿ, ಕೆಂಪು ಮಾಡ್ಕೊಳ್ತೀರಿ. ಸೊ ಸುಮ್ಮನೆ ನಯವಾಗಿ ಮಸಾಜ್ ಮಾಡಿ ಉಸಿರು ತೊಗೊಂಡು ಉಸಿರು ಬಿಡೋದನ್ನ ಅಭ್ಯಾಸ ಮಾಡಿ. ಈಗ ಮನೇಲಿ ನಮ್ಗೆ ಯಾರಿದ್ದಾರೆ ಸರ್ ಮಾಡ್ಕೊಡಲ್ಲ, ಯಾರು ಇಲ್ಲ ಅನ್ನೋರು ಸಾಕಷ್ಟು ಜನ ಇರ್ತೀರಿ. ಸೊ ಅಂಥವ್ರು ನೀವೇ ಅದನ್ನು ಹಾಕ್ಕೊಂಡಾದ ನಂತರ ನಯವಾಗಿ ಬೆರಳಿನಿಂದ ಮಸಾಜ್ ಮಾಡ್ಕೋಬೋದು. ಬೆರಳಿನ ತುದಿಯಿಂದ ಒತ್ತಡ ಹಾಕ್ಬೇಡ್ರಿ, ಸುಮ್ಮನೆ ಹಾಗೆ ನಯವಾಗಿ ಸುಮ್ಮನೆ ಬೆರಳು ಆಡಿಸ್ತೀರಿ ಮೂಗಿನ ಮೇಲೆ. ಹೀಗೆ ಇಷ್ಟು ನೋಡಿ ಇಲ್ಲಿ, ಈಗ ನನ್ನ ಬೆರಳು ಆಡ್ತಿದ್ಯಲ್ಲ, ಒತ್ತಡ ಗೊತ್ತಾಗ್ತಿದೆಯಲ್ಲ, ಇಷ್ಟು ಸುಮ್ಮನೆ ನೀವು ಅದು ಹಾಂ ಹಾಗೆ ಉಸಿರು ತೊಗೊಂಡು ಉಸಿರು ಬಿಡ್ರಿ. ಹಾಗೆ ಉಸಿರು ತೊಗೊಂಡು ಉಸಿರು ಬಿಡ್ರಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೀವೇ ಮಸಾಜ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಎಲ್ಲ ಸಂದರ್ಭದಲ್ಲೂ ಯಾರಾದರೂ ಬೇಕೇ ಬೇಕು, ಅವರಿಲ್ಲ ಅಂದ್ರೆ ನಾವು ಮಾಡಲ್ಲ ಅನ್ನಲ್ಲ, ನಾವೇ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೋಬೋದಾಗಿರುತ್ತೆ. ಇಲ್ಲೂ ಅಷ್ಟೇ, ನೀವು ನಿಮ್ಮ ಬೆರಳಿಂದನೇ ಇಲ್ಲೂ ಮಸಾಜ್ ಮಾಡ್ಕೊಳ್ಳಿ. ಇಲ್ಲಿ ಹಾಂ ಅಲ್ಲಿ ನಯವಾಗಿ ನಿಧಾನವಾಗಿ ಹಾಗೆ. ಬೇರೆಯವ್ರಿಗೆ ಮಾಡಿದಾಗ ಇನ್ನೂ ಹೆಚ್ಚಿನ ಪ್ರಯೋಜನ ಆಗ್ಬೋದು ಬೇರೆಯವರಿಂದ ಮಾಡಿಸ್ಕೊಂಡಾಗ ಅದನ್ನು, ಇಲ್ಲ ನಾವೇ ಮಾಡ್ಕೊಂಡಾಗ ಕೂಡ ಅದರಿಂದ ಆಗುವಂತಹ ಪ್ರಯೋಜನಗಳು ಹಾಗೆ ಆಗುತ್ತೆ. ಆದರೆ ನಿಮಗೆ ಒಂದು ಸ್ವಲ್ಪ ಫೀಲು ಚೇಂಜ್ ಆಗುತ್ತೆ, ಅವ್ರು ಚೆನ್ನಾಗಿ ಮಾಡಿದರು, ಚೆನ್ನಾಗಿ ಅನ್ನಿಸ್ತು ಅಂತ. ಅಷ್ಟು ಬಿಟ್ಟರೆ ಇನ್ನು ಅದು ಔಷಧೀಯ ದ್ರವ್ಯ ಅಂತೂ ನಿಮಗೆ ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಸೊ ಈ ಒಂದು ಘೃತಾಮೃತ ಅವಶ್ಯಕತೆ ಇರುವಂಥವ್ರು ಕೆಳಗಡೆ ಸ್ಕ್ರಾಲ್ ಆಗ್ತಾ ಇರುವಂತಹ ನಂಬರ್ಗೆ ಕರೆಯನ್ನು ಮಾಡಿ ತರಿಸ್ಕೊಳ್ಳಿ, ಉಪಯೋಗಿಸಿ, ಉಪಯೋಗವನ್ನು ಪಡ್ಕೊಳ್ಳಿ. ಧನ್ಯವಾದಗಳು.